ಮಂಡ್ಯ ನಗರದ ಕೆಎಚ್ಬಿ ಕಾಲೋನಿಯ ಹೊಸಹಳ್ಳಿ ಬಡಾವಣೆಯ ಸಮೀಪ ಬ್ಯಾಂಕ್ ಆಫ್ ಬರೋಡಾ ಬ್ಯಾಂಕಿನ ಸ್ವ ಉದ್ಯೋಗ ಸಂಸ್ಥೆಯ ಸಭಾಂಗಣದಲ್ಲಿ ನಡೆದ ಆರ್ಸಿಟಿ ಕಚೇರಿಯ ಸಭಾಂಗಣ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮವನ್ನು ಬ್ಯಾಂಕಿನ ಉಪ ಪ್ರಾದೇಶಿಕ ವ್ಯವಸ್ಥಾಪಕರಾದ ಸುಹಾಸ್ ರವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಕಾರ್ಯಕ್ರಮವನ್ನು ಬ್ಯಾಂಕ್ ಆಫ್ ಬರೋಡಾ ಬ್ಯಾಂಕಿನ ಪ್ರಾದೇಶಿಕ ವ್ಯವಸ್ಥಾಪಕರಾದ ನವೀನ್ ಕುಮಾರ್ ರವರು ಉದ್ಘಾಟಿಸಿದರು.
ಯಾಕೆಂದರೆ ಈ ಒಂದು ನಾನು ಕನ್ನಡದವನಾಗಿದ್ದರೂ ಕೂಡ ನನಗೆ ಕನ್ನಡ ಸ್ಪಷ್ಟತೆಯಿಂದ ಹೇಳಲಿಕ್ಕೆ ಬರೋದಿಲ್ಲ. ಯಾಕಂದರೆ ಏನೇ ಆಗಿದೆ ಅಂದರೆ, ನಾವು ಮಾತಾಡ್ತಾ ಮಾತಾಡ್ತಾ ಈ ಒಂದು ನಾವು ಕಲ್ಲೋಕಿಯಲ್ಲಿ ನಾವು ಮಾತಾಡ್ತಾ ಇರ್ಬೋದು ಕನ್ನಡದಲ್ಲಿ, ಬಟ್ ನಾವು ಸೆಂಟೆನ್ಸ್ ಫಾರ್ಮೇಷನ್ ಮಾಡಿ ತಮ್ಮನ್ನೆಲ್ಲ ಒಂದು ವೇದಿಕೆಯಲ್ಲಿ ನಿಮ್ಮೆಲ್ಲ ಒಂದು ಅಡ್ರೆಸ್ ಮಾಡಬೇಕು ಅಂದರೆ ಯಾವತ್ತಿದ್ರೂ ಕಷ್ಟನೇ. ಬಟ್ ಆದ್ರೂ ಕೂಡ ನನ್ನ ಏನು ಒಂದು ಅರ್ಥ ಆಗಿದೆ ಕನ್ನಡ ಅಥವಾ ಜನರಲ್ ಆಗಿ ನಾನು ಏನು ಹೇಳಬೇಕು ಅಂತ ಭಾವನೆ ಏನಿದೆ ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ. But anyway, first of all Kannada Rajyotsava ಸೆಲೆಬ್ರೇಷನಿಗೆ ಹಾಗೂ ನಮ್ಮ ಬ್ಯಾಂಕ್ ಆಫ್ ಬರೋಡಾದಿಂದ ಇವತ್ತೇನು ನಾವೇನು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ, ಆಮೇಲೆ ಕನ್ನಡ ರಾಜ್ಯೋತ್ಸವ ಒಂದು ನಮ್ಮ ನಾಡ ಹಬ್ಬ ಅಂತ ನಾವೇನು ಕರೆದು ಮಾಡ್ತೀವಿ, ಎಲ್ಲರಿಗೂ ಒಂದು.
ಕನ್ನಡ ರಾಜ್ಯೋತ್ಸವಕ್ಕೆ ಸಂಬಂಧಪಟ್ಟ ಕನ್ನಡ ಚಲನಚಿತ್ರಗೀತೆಗಳನ್ನು ಬ್ಯಾಂಕಿನ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಹಾಡಿದ ಸಂದರ್ಭದಲ್ಲಿ ಬ್ಯಾಂಕಿನ ಅಧಿಕಾರಿಗಳು ಹಾಡಿಗೆ ತಕ್ಕಂತೆ ಹೆಜ್ಜೆಯನ್ನು ಹಾಕಿ ನೃತ್ಯವನ್ನು ಮಾಡಿ ಸಡಗರ ಸಂಭ್ರಮದಿಂದ ತಮ್ಮ ಹರ್ಷವನ್ನು ಪ್ರದರ್ಶಿಸಿದರು.
ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಶಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜನನುತ ಭಾರತ ಜನನಿಯ ತನುಜಾತೆ.
ಈ ಸಂದರ್ಭದಲ್ಲಿ ಆರ್ಸಿಟಿ ಅಧ್ಯಕ್ಷರಾದ ಪ್ರಸನ್ನಕುಮಾರ್, ಬ್ಯಾಂಕಿನ ಮುಖ್ಯಸ್ಥರಾದ ಶ್ರೀಮತಿ ಬಾಲಾಜಿ, ಶ್ರೀಮತಿ ಜೋವಿತಾ, ಎಫ್ಎಸ್ಎಲ್ ನಿರ್ದೇಶಕರಾದ ಕೆಪಿ ಅರುಣಾಕುಮಾರಿ, ನೂರಡಿ ರಸ್ತೆಯಲ್ಲಿರುವ ಬ್ಯಾಂಕಿನ ವ್ಯವಸ್ಥಾಪಕರಾದ ವಿವೇಕ್ ಇನ್ನಿತರರಿದ್ದರು.